ಶೈಕ್ಷಣಿಕ ವರ್ಷದ ದುಗ್ಗಸಂದ್ರ ಹೋಬಳಿ ಮಟ್ಟದ ಈ ಒಂದು ಕ್ರೀಡಾಕೂಟದ ಉದ್ಘಾಟಕರಾಗಿರ್ತಕ್ಕಂಥವರು, ನಮ್ಮ ನಿಮ್ಮೆಲ್ಲರ ಕಣ್ಮಣಿಯಾಗಿರ್ತಕ್ಕಂಥವರು, ನಮ್ಮ ಕಷ್ಟ ಕಾರ್ಪಣ್ಯಗಳಿಗೆ ನಾನು ಇದೀನಿ ಅಂತಕ್ಕಂಥ ಬಲ ತುಂಬತಕ್ಕಂಥ ಶ್ರೀಯುತ ಶಾಸಕರಾಗಿರ್ತಕ್ಕಂಥ ಶ್ರೀಯುತ ಸಮೃದ್ಧಿ ಮಂಜಣ್ಣವರೇ, ಸಹ ಅವರಿಗೆ ಬೆಂಬಲಾಗಿ ನಿಂತಿರ್ತಕ್ಕಂಥವರು, ನಮ್ಮ ಒಂದು ಸಮಸ್ಯೆಗಳನ್ನ ಬಹಳ ಕೂಲಂಕುಷವಾಗಿ ಅವ್ರ ಜೊತೆ ಚರ್ಚೆ ಮಾಡಿ ನಮ್ಮ ತಾಲೂಕಿನ ಸಮಸ್ಯೆಗಳನ್ನ ವಿಚಾರಣೆಯನ್ನ ತುಂಬಾ ಚೆನ್ನಾಗಿ ನಡ್ಸ್ಕೊಂಡು ಹೋಗ್ತಕ್ಕಂಥ ಶ್ರೀಯುತ ರಘುಪತಿ ಸರ್ ಅವರೇ, ನಮ್ಮ ರಹೀಂ ಸರ್ ಅವರು ತುಂಬಾ ಸೂಕ್ಷ್ಮವಾಗಿ ಅವಲೋಕನ ಮಾಡಿ ವಿಶ್ಲೇಷಣೆ ಮಾಡಿ ಒಂದು ಐದು ನಿಮಿಷದಲ್ಲಿ ಅವರ ಕಷ್ಟ ಕಾರ್ಪಣ್ಯಗಳನ್ನ ಹೇಳ್ಕೊಂಡಿದ್ದಾರೆ. ನಿಜಕ್ಕೂ ಅದು ವಾಸ್ತವತೆಯಿಂದ ಕೂಡಿರ್ತಕ್ಕಂಥ ಅಂಶ. ಜೊತೆಗೆ ನಮ್ಮ ಒಂದು ಇಲಾಖೆ ಬಹುಶಃ ನಮ್ಮ ಹೋಬಳಿ, ನಮ್ಮ ಮುಳುಬಾಗಿಲು ಕಸಬಾ ಬಿಟ್ರೆ ಇತರೆ ಹೋಬಳಿಗಳಲ್ಲಿ ಮಕ್ಕಳು ಆಟ ಆಡ್ಲಿಕ್ಕೆ ಒಂದು ಸುಸಜ್ಜಿತವಾಗಿರ್ತಕ್ಕಂಥ ಕ್ರೀಡಾಂಗಣ ಅಂತಕ್ಕಂಥದ್ದು, ಕ್ರೀಡಾ ಕ್ರೀಡಾಂಗಣದ ಕೊರತೆ ಅಂತಕ್ಕಂಥದ್ದು ಕಂಡು ಬರ್ತಾ ಇದೆ. ಸೊ ನನ್ನ ಒಂದು ಇಲಾಖೆಯ ಒಂದು ಅನಿಸಿಕೆ ಅಂತಕ್ಕಂಥದ್ದು ಏನಂತಂದ್ರೆ, ಬಹುಶಃ ಪ್ರತಿಯೊಂದು ಹೋಬಳಿಯಲ್ಲೂ ಸಹ ಒಂದು ಸಾಮಾನ್ಯವಾಗಿ ಎಲ್ಲ ಗ್ರಾಮೀಣ ಪ್ರತಿಭೆಗಳಿಗೆ ಎಟುಕುವಂತಹ ಒಂದು ಕ್ರೀಡಾ ಅಂಗಣವನ್ನ ತಾವು ತಮ್ಮ ಅವಧಿಯಲ್ಲಿ ನಿರ್ಮಾಣ ಮಾಡಿಕೊಟ್ಟಿದ್ದೆ ಅಲ್ಲಿ ಖಂಡಿತ ಮಕ್ಕಳಿಗೆ ಮತ್ತಷ್ಟು ಪ್ರತಿಭೆಯ ಒಂದು ಅವಕಾಶ ಸಿಗುತ್ತೆ ಅಂತಕ್ಕಂಥ ಮಾತನ್ನು ಹೇಳ್ತಾ ಇದ್ದೀನಿ. ಜೊತೆಗೂಡಿ ಬರೀ ಈ ಒಂದು ಕ್ರೀಡಾಂಗ ಕ್ರೀಡೆಗಳು ಮಾತ್ರ ಅಲ್ಲ, ದಸರಾ ಕ್ರೀಡೆಗಳು ಬರ್ತವೆ, ರಾಜ್ಯ ಮತ್ತು ಜಿಲ್ಲಾ ಹಂತದ ಕ್ರೀಡೆಗಳು ಬರ್ತವೆ, ಅಂತಾರಾಷ್ಟ್ರೀಯ ರಾಷ್ಟ್ರೀಯ ಕ್ರೀಡೆಗಳು ಬರ್ತವೆ. ಅದೆಲ್ಲ ನಮ್ಮ ತಾಲೂಕಿನ ಜನ, ತಾಲೂಕಿನ ಒಂದು ಕ್ರೀಡಾಪಟುಗಳಿಗೆ, ಪ್ರತಿಭೆಗಳಿಗೆ ಒಂದು ಅವಕಾಶ ಮಾಡ್ಬೇಕಂತಂದ್ರೆ ಬಹುಶಃ ಈ ಹಿಂದಿನ ಶಾಸಕರು ನಮ್ಮ ಒಂದು ತಾಲೂಕಿನಲ್ಲೇನೆ ಒಂದು ತಾಲೂಕು ಕ್ರೀಡಾಂಗಣ ಅಂತಕ್ಕಂಥದ್ದು ಸುಸಜ್ಜಿತವಾಗಿರ್ತಕ್ಕಂಥ ಒಂದು ಕ್ರೀಡಾಂಗಣವನ್ನ ಪ್ರಾರಂಭ ಮಾಡಬೇಕು ಅಂತಕ್ಕಂಥದ್ದನ್ನ ಪ್ರಸ್ತಾವನೆ ಹಲವಾರು ಸಭೆಗಳಲ್ಲಿ ಹಾಡಿದ್ರು. ಸೊ ತಾವು ಅದನ್ನ ಖಂಡಿತ ನೆರವೇರಿಸ್ಕೊಡ್ತೀರಿ ಅಂತಕ್ಕಂಥ ಮಾತನ್ನು ಹೇಳ್ತಾ, ಈ ಒಂದು ಕಾರ್ಯಕ್ರಮದಲ್ಲಿ ಎಲ್ರಿಗೂ ಸೋಲು ಗೆಲುವು ಅಂತಕ್ಕಂಥದ್ದನ್ನು ಸಮಾನವಾಗಿ ಸ್ವೀಕಾರ ಮಾಡಿ ತೀರ್ಪುಗಾರರು ತಮ್ಮ ನ್ಯಾಯಯುತವಾಗಿರ್ತಕ್ಕಂಥ ತೀರ್ಪವನ್ನ ಪ್ರದರ್ಶಿಸಿ ಅಂತಕ್ಕಂಥ ಮಾತನ್ನು ಹೇಳಿ ಎಲ್ರಿಗೂ ಶುಭ ಕೋರಿ ನನ್ನ ಮಾತನ್ನು ಮುಗಿಸ್ತೀನಿ. ನಮಸ್ಕಾರ.